ನಮಸ್ಕಾರ ವೀಕ್ಷಕರೇ, ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಸಮಸ್ತ ವೀಕ್ಷಕರಿಗೆ ಹ್ಯಾಪಿ ನ್ಯೂ ಇಯರ್. 2025ರ ನೆನಪಿನ ಜೊತೆ 2026ನ್ನ welcome ಮಾಡ್ಕೊಳ್ತಾ ಇದ್ದೀರಾ. ಏಷ್ಯಾನೆಟ್ ಸುವರ್ಣ ನ್ಯೂಸ್ ನಿಮ್ಮ ಖುಷಿ, ನಿಮ್ಮ ಸಂತೋಷ, ನಿಮ್ಮ ಸೆಲೆಬ್ರೇಷನ್ ಅನ್ನ ಜಾಸ್ತಿ ಮಾಡೋದಕ್ಕೆ ರಾ ಫ್ರಮ್ ಸು ಮೂಲಕ ನಿಮ್ಮ ಮುಂದೆ ಬರ್ತಾ ಇದೆ. ಸು ಫ್ರಮ್ ಸೋ ಕೇಳಿದೀವಿ, ಏನಿದು ರಾ ಫ್ರಮ್ ಸು ಅಂತೀರಾ? ಕರ್ನಾಟಕ ಇಂಡಸ್ಟ್ರಿಯ, ಕನ್ನಡ ಇಂಡಸ್ಟ್ರಿಯ original versatile actor Raj B Shetty ಈ ಬಾರಿಯ ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ನ್ಯೂ ಇಯರ್ ಸೆಲೆಬ್ರೇಷನ್ ನಲ್ಲಿ. ರಾಜ್ ಬಿ ಶೆಟ್ಟಿ ಅವರು ಬರ್ತಾ ಇದ್ದ ಹಾಗೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ ನಲ್ಲಿ ವೈಬ್ ಹೇಗಿದೆ ಅನ್ನೋದು ಎಲ್ಲರಿಗೂ ನಾವು ನೋಡ್ತಾ ಇದ್ದೀವಿ. ಏಷ್ಯಾನೆಟ್ ಸುವರ್ಣ ನ್ಯೂಸ್ ನ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಇವತ್ತು ನಮ್ಮ ಮುಂದೆ ಇದ್ದಾರೆ ರಾ ಫ್ರಮ್ ಸು. ಸು ಫ್ರಮ್ ಸೋ ಬಗ್ಗೆ ಎಲ್ರಿಗೂ ಗೊತ್ತಿದೆ. ರಾ ಫ್ರಮ್ ಸು ಈಗಾಗಲೇ ಎಂಟ್ರಿ ನೋಡಿದ್ರೆ Raj B Shetty in Suvarna News ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೆ.
Thank you so much. Thank you.
ನಿಮ್ಮ ಸಿನಿಮಾಗಳನ್ನ ನಾವು ಎಂಜಾಯ್ ಮಾಡಿದ್ದೀವಿ, ನಿಮ್ಮ ಡೈಲಾಗ್ಗಳನ್ನ ಎಂಜಾಯ್ ಮಾಡಿದ್ದೀವಿ, ಡೈರೆಕ್ಷನ್ನ ಎಂಜಾಯ್ ಮಾಡಿದ್ದೀವಿ. ಆದ್ರೆ ಇವತ್ತು ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ನೀವು ನಮ್ಮ ಜೊತೆ ನ್ಯೂ ಇಯರ್ ಸೆಲೆಬ್ರೇಷನ್ ಎಂಜಾಯ್ ಮಾಡಬಹುದು, ಮಾಡಬೇಕು ಅನ್ನೋದು ನಮ್ಮೆಲ್ಲರ ಆಸೆ. Thank you so much first of all ನೀವು ಬಂದಿದ್ದಕ್ಕೆ. ಅಂಡ್ ಈ ಬಾರಿಯ ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಸೆಲೆಬ್ರೇಷನ್ ನಿಮ್ಮ ಜೊತೆ.
Thank you so much. ನನ್ನನ್ನು ಕರೆದದಕ್ಕೆ thanks. <laughs> Thank you ಎಲ್ರಿಗೂ, thank you.
ಅಲ್ಲ, ಯೂಶಲಿ ನಿಮ್ಮ ನ್ಯೂ ಇಯರ್ ಸೆಲೆಬ್ರೇಷನ್ ಹೆಂಗಿರತ್ತೆ?
ನಾನು ಮಲ್ಕೋತೀನಿ ರಾತ್ರಿ. ಅಂದರೆ ನಾನೇ ಯಾವತ್ತೂ ಹಾಗೆ ಭಾವಿಸೋದು. ಮೆಲ್ಲಗೆ ಮಾತಾಡಬೇಕಾ, ದೂರ ಇಡಬೇಕಾ? ಇಲ್ಲ, ಅವರೇನೋ ಹಿಂಗೆ ಹಿಂಗೆ ಹೇಳ್ತಾ ಇದ್ರು, ಅದಕ್ಕೋಸ್ಕರ. <laughs> ಸೊ ನಾನು ಯಾವತ್ತು ಏನು ಅನ್ಕೊಳ್ಳೋದು ಅಂದರೆ, ಪ್ರತಿ ವರ್ಷ ಕೂಡ ಪ್ರತಿ ದಿವಸ ಕೂಡ ಸೆಲೆಬ್ರೇಟ್ ಮಾಡಬೇಕು. ಸೊ ವರ್ಷದಲ್ಲಿ ಒಂದು ದಿವಸವನ್ನು ನಾವು ಸೆಲೆಬ್ರೇಟ್ ಮಾಡ್ತಾ ಇದೀವಿ ಅಂದರೆ ನಾವೇನೋ ಸರಿಯಾಗಿ ಬದುಕ್ತಾ ಇಲ್ಲ ಅಂತ. ಅದಕ್ಕೋಸ್ಕರ ಪ್ರತಿ ದಿವಸ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀನೋ ನ್ಯೂ ಇಯರು ಅದೇ ರೀತಿ ಮಲ್ಕೊಂಡು ಸೆಲೆಬ್ರೇಟ್ ಮಾಡ್ತೀನಿ ಅಷ್ಟೇ.
ನಿದ್ದೆ ಮಾಡಿ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ತೀರಿ?
ಹೌದು.
ಯಾರು ನಿಮ್ಮನ್ನು ಎಳ್ಕೊಂಡು ಹೋಗೋದಿಲ್ವಾ, ಪಾರ್ಟಿ ಮಾಡೋಣ ಬನ್ನಿ ನ್ಯೂ ಇಯರ್ ದಿನ? ಏನು ಮಲಗದ್ ನೀವು?
ನಾನು ಪಾರ್ಟಿ ಮಾಡೋನಲ್ಲ, ಹಾಗಾಗಿ ಯಾರು ಎಳಿಯೋರು ಏನೂ ಇಲ್ಲ. ಅವರು ಪಾರ್ಟಿ ಮಾಡೋರು ಯಾರು ನನ್ನ ಎಳಿಯಲ್ಲ, ಇವನು ಬರಲಿಲ್ಲ ಅಂದರೆ ಸಾಕು ಅನ್ಕೋತಾರೆ.
ಬರ್ಲಿಲ್ಲ ಅಂದ್ರೆ ಸಾಕು ಅಂದ್ರೆ ಏನಾಗತ್ತಲ್ಲಿ ನೀವು ಹೋದ್ರೆ?
ಅಂದರೆ ನನ್ನ ಮುಂದೆ ಸ್ವಲ್ಪ ಅನ್ಕಂಫರ್ಟಬಲ್ ಆಗ್ತಾರಲ್ಲ, ಹಾಗಾಗಿ ನಾನು ನಾರ್ಮಲಿ ಹುಚ್ಚಿನ ಥರ ಇರ್ತೀನಿ, ಅವ್ರು ಅವತ್ತು ಹುಚ್ಚಿನ ಥರ ಇರ್ತಾರೆ. ಹಾಗಾಗಿ
ಲವ್ಲಿ. ಸೊ ಇವತ್ತಿನ ನ್ಯೂ ಇಯರ್ ಸೆಲೆಬ್ರೇಷನ್ ನಿಮ್ಮ ನಿದ್ದೆ ಹಾಳಾಗಿದೆ, ಅದಕ್ಕೆ ಅಪಾಲಜಿಗಳು. ಆದ್ರೆ ನಮ್ಮ ಜೊತೆ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡೋದಕ್ಕೆ ಬಂದಿದ್ದೀರಾ, thank you.
Thank you so much ಕರೆದಿದ್ದಕ್ಕೆ. ಮತ್ತೆ
Asianet Suvarna News ಪ್ರತಿ ವರ್ಷ ಒಬ್ಬೊಬ್ಬ ಸೆಲೆಬ್ರಿಟೀಸ್ನ ಕರ್ಕೊಂಡ್ಬಂದು ಇಡೀ ನಮ್ಮ ಸುವರ್ಣ ನ್ಯೂಸ್ ಟೀಮು ಮತ್ತು ವ್ಯೂವರ್ಸ್ ಯಾರಿದ್ದಾರೆ ಅವರೆಲ್ಲರಿಗೂ ನ್ಯೂ ಇಯರ್ ಧಮಾಕ ಕೊಡುತ್ತೆ. ಸೊ ಅದರ ಹಿಸ್ಟ್ರಿ ಒಂಚೂರು ನಿಮಗೆ ತೋರಿಸ್ಬಿಡ್ತೀವಿ ನಾವು. VT please. ಮತ್ತೊಂದು ಸಲ ನಿಮಗೆ ಹೊಸ ವರ್ಷದ ಶುಭಾಶಯಗಳು. ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಸಂಪಾದಕರಾದ ಅಜಿತ್ ಹನಮಕ್ಕನವರವರು ದಯವಿಟ್ಟು ವೇದಿಕೆಗೆ ಬರಬೇಕಾಗಿ ಕೇಳ್ಕೊಳ್ತೀನಿ. ಹಾಗೆ ನಮ್ಮ ರಾಜಕೀಯ ವಿಶ್ಲೇಷಕರಾದ ಪ್ರಶಾಂತ್ ನಾಥ್ ಅವರು ದಯವಿಟ್ಟು ವೇದಿಕೆಗೆ ಬರಬೇಕಾಗಿ ಕೇಳ್ಕೊಳ್ತೀನಿ. ವೇದಿಕೆಗೆ ಬಂದು ದಯವಿಟ್ಟು ಸ್ವಾಗತಿಸಬೇಕು ಅಂತ ಕೇಳ್ಕೊಳ್ತೀನಿ.
Raj B Shetty ಅವರಿಗೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಈ ಕುಟುಂಬಕ್ಕೆ ಸ್ವಾಗತ. ಭಾಳ ಇನ್ಫಾರ್ಮಲ್ ಆದ ಸೆಲೆಬ್ರೇಷನ್ ಸರ್ ಇದು. ನಮ್ಮ ಸ್ಟಾಫ್ ಎಲ್ಲ ಇಡೀ ವರ್ಷ ನ್ಯೂಸ್ ಪೇಪರ್ಗಾದರೂ ಒಂದಷ್ಟು ರಜೆಗಳಂತಾದರೂ ಇರ್ತವೆ, ನಮ್ಗೆ ಯಾವ ರಜೆಗಳು ಇರೋದಿಲ್ಲ. ಆ ರೀತಿಯಾಗಿ ಕೆಲಸ ಮಾಡಿರ್ತಾರೆ. ಸೊ ನಮ್ಮ ಡೆಸ್ಕ್ನಲ್ಲಿ ಹೊಸ ವರ್ಷವನ್ನು ಸೆಲೆಬ್ರೇಟ್ ಮಾಡುವ ಪರಿಪಾಠವನ್ನು ನಾವು ಹಾಕ್ಕೊಂಡು ಬಂದಿದ್ದೀವಿ. ಪ್ರತಿ ವರ್ಷ ಒಬ್ಬ ಸ್ಟಾರ್ ನಮ್ಮ ಜೊತೆಗಿರ್ತಾರೆ. ಈ ವರ್ಷ ತಮ್ಮ ಹೆಸರು ತಮ್ಮನ್ನು ಕರಿಬೇಕು ಅಂತಾದಾಗ ನಮ್ಮ ಹುಡುಗರು ಹೇಳಿದ್ರು, ಇಲ್ಲ ಶೋ ನೀವೇ ಮಾಡಿದರೆ ಚೆನ್ನಾಗಿರುತ್ತೆ ಅಂತಂದರು, ಆ್ಯಂಕ್ರಿಂಗ್ ನೀವೇ ಮಾಡಿದರೆ ಚೆನ್ನಾಗಿರುತ್ತೆ ಅಂತ. ನಾನು ಹೇಳಿದೆ, ಅವಾಗ ಇದು ಎರಡು ಮೊಟ್ಟೆಯ ಕತೆ ಆಗುತ್ತೆ.
ಪಾರ್ಟ್ ಟು ಹೊಸ ವರ್ಷ.
ಒಂದು ಏನು ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಹೊಸ ಅಲೆಯನ್ನು ಸೃಷ್ಟಿ ಮಾಡಿದಂಥವ್ರು. ಈಗ ನಾನು ಪ್ರಶಾಂತ್ ನಾತು TV personality ಆಗ್ಬೋದು, ನೀವು ಹೀರೋ ಆಗ್ಬೋದು. That is the new thing. ನಿಮ್ಮದು 3 ಸಿನಿಮಾಗಳನ್ನು ನಾನು ನೋಡಿದ್ದೀನಿ ಇತ್ತೀಚೆಗೆ. ಸು ಫ್ರಮ್ ಸೋ ನೋಡಿದೆ. ಎಲ್ಲ ನಮ್ಮ ಊರಲ್ಲಿ ನಡೆಯೋ ಕಥೆಗಳು, ನಮ್ಮ ಸುತ್ತಲೂ ನಡೆಯೋ ಕಥೆಗಳನ್ನ ಅಷ್ಟು ಅದ್ಭುತವಾಗಿ ಸ್ಕ್ರೀನ್ ಮೇಲೆ ತರ್ತೀರಿ ಅಂತಂದರೆ ನಿಜವಾಗ್ಲೂ ಬಹಳ ಸಂತೋಷ ಆಗುತ್ತೆ. ಒಂದು ನ್ಯಾಚುರಲ್ ಆ್ಯಕ್ಟಿಂಗ್ ಹೆಂಗಿರ್ಬೇಕು, ಒಂದು ಮೊಟ್ಟೆ ಕಥೆನ ಭಾಳನೇ ಎಂಜಾಯ್ ಮಾಡಿದ್ದೆ ನಾನು. ಈ ಒಂದು ಹೊಸ ಟ್ರೆಂಡ್ ಏನು ಶುರುವಾಗಿದೆ, ನಮ್ಮ ಜನ್ರೇಷನನ್ನು ನೀವು ಥಿಯೇಟ್ರ್ ಕಡೆ ಕರ್ಕೊಂಬರ್ತಾ ಇದ್ದೀರಿ. ಅದರ್ವೈಸ್ ಏನು ಸಿನಿಮಾ ಅಂತಂದ್ಬಿಟ್ರೆ ಯಾರೋದೊಂದು ದೊಡ್ಡ ಹೀರೋ ಒಂದೇ ಸಲಕ್ಕೆ ಒಂದು 50-50 ಜನರನ್ನು ಹೊಡಿತಾನೆ, ಎಗರು ಎಗರು ಬೀಳ್ತಾರೆ ಜನ. ಗರುಡ ಗಮನ ವೃಷಭ ವಾಹನದಲ್ಲಿ ಕೂಡ I am a crime reporter, ಎಷ್ಟು ಮರ್ಡರ್ ಮಾಡೋದು ಸಹಿತ ಎಷ್ಟು ನ್ಯಾಚುರಲ್ ಆಗಿ ತೋರಿಸಿದ್ದೀರಲ್ಲ ಅಂತ ಅನ್ಸೋದು. Thank you so much. ಒಂದು ತಲೆಮಾರನ್ನು ನೀವು ಥಿಯೇಟ್ರ್ಗಳ ಕಡೆಗೆ, ಸಿನಿಮಾಗಳ ಕಡೆಗೆ ಕರ್ಕೊಂಬರ್ತಾ ಇದ್ದೀರಿ. ಮತ್ತು ಇದೊಂದು ಬಹಳ ಇನ್ಫಾರ್ಮಲ್ ಆದ ಸೆಲೆಬ್ರೇಷನ್ನು. ನಾವು ಎಂಜಾಯ್ ಮಾಡ್ತೀವಿ, ನೀವು ಎಂಜಾಯ್ ಮಾಡ್ತೀರಿ ಅಂತ ಅನ್ಕೋತೀನಿ.
ಎಸ್ ಸರ್, ಮಾಡ್ತೀನಿ ಖಂಡಿತ.
ಹೀರೋ ಅಂತಂದರೆ ಹಾಗಿರಬೇಕು ಹೀಗಿರಬೇಕು ಅಂತಕ್ಕಂಥ ಒಂದು ಹೈಪೋಥಿಸಸ್ಸನ್ನು ಒಡೆದು ರಾಜ್ ಬಿ ಶೆಟ್ಟಿ ಅವರು, ನಾನು ಅವ್ರ ಒಂದು ಮೊಟ್ಟೆಯ ಕಥೆ ಅವ್ರು ಈಗ ಸಿಕ್ಕಾಗ ಹೇಳಿದೆ. ನಾನು ದಿಲ್ಲಿಯಲ್ಲಿ ನನ್ನ ಹೆಂಡತಿ ಕನ್ನಡ ಬರಲ್ಲ, ಅದ್ರೊಳಗೆ ಹೋಗಿ ತೋರಿಸಿದ್ದೆ ನಾನು ಒಂದು ಮೊಟ್ಟೆಯ ಕಥೆ ಸ್ಟೋರಿಯನ್ನು, ಗರುಡ ಗಮನ ವೃಷಭ ವಾಹನವನ್ನು. ಸೊ ನಾನು ಬರೀ ಪಾಲಿಟಿಷಿಯನ್ಸ್ ಜೊತೆ ಮಾತಾಡ್ಲಿಕ್ಕೆ ಇಷ್ಟಪಡ್ತಿದ್ದೆ, ಬಟ್ ಈಗ ಒಂದು ಅರ್ಧ ಗಂಟೆ ಅವ್ರ ಜೊತೆ ಹರಟೆ ಹೊಡೆದಾಗ is one of the gem and interesting personality. ನೀವು ಸುವರ್ಣ ನ್ಯೂಸ್ಗೆ ಈ ವರ್ಷ ಅತಿಥಿಯಾಗಿ ಬಂದಿದ್ದು, it's very happy moment for all of us. Thank you.
ಧನ್ಯವಾದ, ಧನ್ಯವಾದ, ಇಬ್ಬರಿಗೂ ಧನ್ಯವಾದ. Thank you so much.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.